ಶ್ರೀ ಆದಿಚುಂಚನಗಿರಿ ಮಠದ ಮೂಲ ಬೆನ್ನೆಲುಬು ರೈತರು ಮಠದ ಪೀಠಾಧಿಪತಿ ನಿರ್ಮಲಾನಂದನಾಥ ಶ್ರೀಗಳ ಮಾತು. ತುರುವೇಕೆರೆ ಪಟ್ಟಣದ ತಾಲೂಕಿನ ಟಿಬಿ ಕ್ರಾಸ್ನಲ್ಲಿ ಇರುವಂತಹ ಶ್ರೀ ಆದಿಚುಂಚನಗಿರಿ ಶಾಖಾ ಮಠ ಎಸ್ಪಿಜಿ ಶಾಲಾ ಕಾಲೇಜುಗಳ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಮೂತ್ರಪಿಂಡ ತಜ್ಞರು, ಕಾರ್ಡಿಯಾಲಜಿಸ್ಟ್ ತಜ್ಞರು, ಹಲವು ತಜ್ಞರುಗಳ ಉಪಸ್ಥಿತಿ. ಶ್ರೀ ಬಾಲಗಂಗಾಧರನಾಥ ಸ್ವಾಮಿಗಳು 71ನೇ ಪೀಠಾಧಿಪತಿಯಾಗಿ ಧರ್ಮಾಧಿಕಾರ ವಹಿಸಿಕೊಂಡ ನಂತರ 20%ರಿಂದ 30ರಷ್ಟು ಸಾಕ್ಷರತೆ ಇದ್ದ ಈ ಭಾಗದಲ್ಲಿ ಇಂದು 80%ರಿಂದ 90ರಷ್ಟು ಇದೆ. ಇದರ ಜೊತೆಗೆ ಮುಂದಿನ ದಿನದಲ್ಲಿ ಈ ಭಾಗದಲ್ಲಿ ಶ್ರೀ ಮಠದ ವತಿಯಿಂದ ಕೃಷಿ ವಿಶ್ವವಿದ್ಯಾಲಯ ಪ್ರಾರಂಭ ಪೀಠಾಧಿಪತಿ ನಿರ್ಮಲಾನಂದನಾಥ ಸ್ವಾಮೀಜಿ ಆಶ್ವಾಸನೆ ನೀಡಿದ್ದಾರೆ. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮಠದ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ವಿವಿಧ ಬಗೆಯ ಮನೋರಂಜನೆ, ಪೋಷಕ ವರ್ಗ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಸ್ಪಿಜಿ ಆವರಣದಲ್ಲಿ ನಡೆದ ಕಾರ್ಯಕ್ರಮದಿಂದ ಸಂತಸದ ಕ್ಷಣಕ್ಕೆ ಸಾಕ್ಷಿಯಾಗಿದೆ.
ಅವಳೊಮ್ಮೆ ನೋಡಲವಳ ತಂಗಿಯ. ದಿನ ತಿರುಗುವ ಲೋಕಕ್ಕೆ ನೀ ದೊರೆ. ನೀನು ನಗುತ್ತ ಇದ್ದರೆ ನಗಿಸು ಗೌರಿಯೇ ನಮಗೆ ಶ್ರೀನಿಧಿ.
ಹೊಸ ಸುಗ್ಗಿ ಬಂದಿದೆ, ನವಬೆಳಕೆ ತಂದಿದೆ, ಸುವಾಲೆ ಹಾಡಿ.
ಗೌರಿಯ ಅವಳೊಮ್ಮೆ ನೋಡಲವಳ ತಂಗಿಯ. ಆಕಾಶ ಭೂಮಿಯ ಮಡಿಲಲ್ಲಿ ಬೆಳೆದಂತ ಮುದ್ದಾದ ಮಗುವೇನೇ ಈ ಪ್ರೀತಿ. ಎಲ್ಲರ ಹೃದಯದಲ್ಲಿ ಅರಳುತ್ತಾ ನಲಿಯುತ್ತ ತಂಪೆರೆವ ತಂಗಾಳಿ ಈ ಪ್ರೀತಿ. ಇದು ಎಲೆ ಎಲೆಯಲ್ಲೂ ನೆಲೆಸಿರೋ ಹಸಿರು, ಎದೆ ಎದೆಯಲ್ಲೂ ಕಲೆತಿರೋ ಉಸಿರು, ಮನಗಳ ನಡುವಿನ ಸೇತುವೆ ಈ ಪ್ರೀತಿ. ಪ್ರೀತಿಯ ಭಾವಗಳೇನೆ.